ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ವಿಚಾರಣೆಯ ನಾಟಕ ಮುಗಿಯುತ್ತೆ. ಮೆನೆಪ್ಟಾಗೆ ಶಿರಚ್ಛೇದನ ಅಂತ ಹೇಳ್ಬಿಟ್ಟು ಪ್ರಕಟ ಆಗತ್ತೆ. ಈ ಮಾತುಗಳನ್ನು ಕೇಳಿ ಶೀಬಾಗೆ ಬಹಳ ದುಃಖ ಆಗುತ್ತೆ. ಮನೆ ಕಡೆಗೆ ಹೊರಡ್ತಾಳೆ. ಅಲ್ಲಿ ಅವಳ ಗಂಡ ಬರ್ತಾನೆ. ತೀರ್ಪು ಗೊತ್ತಾಯ್ತಲ್ವಾ ಅಂತ ಹೇಳಿದಾಗ ಆಕೆ ಅವನ ಹಿಂಬಾಲಕರಾದಂತಹ, ಅಂದ್ರೆ ಮೆನೆಪ್ಟಾನ ಹಿಂಬಾಲಕರಾದಂತಹ ಔಟ ಮತ್ತು ಬೆಕ್ರನ್ನ ಬಿಡಿಸಬಹುದಲ್ವಾ ನೀನು ಅಂತ ಕೇಳಿದಾಗ ನೋಡೋಣ ಅಂತ ಹೇಳ್ತಾನೆ. ಅವರು ದೊಡ್ಡಿ ಮನೆಗೆ ಬಂದದ್ದನ್ನು ಯಾರು ಲೆಕ್ಕ ಇಟ್ಟಿಲ್ಲ, ನೀನು ಬಿಡಿಸ್ಬಿಟ್ಟು ಇಲ್ಲಿ ಕಳಿಸು, ನಾನು ಅವ್ರನ್ನ ಹೊರಗಡೆಗೆ ಕಳಿಸ್ಕೊಡ್ತೀನಿ ಅಂತ ಆಕೆ ಹೇಳ್ತಾಳೆ. ಸರಿ, ಶೀಬಾಳ ಗಂಡ ಆ ಕಾರಾಗೃಹದ ಹತ್ರಕ್ಕೆ ಬರ್ತಾನೆ. ತನ್ನ ಮಿತ್ರರಿಗೆ ತೀರ್ಪಿನ ಸುದ್ದಿಯನ್ನ ಹೇಳ್ತಾನೆ. ಇವರು ಊರಿಂದ ಜನ ಬಂದಿದ್ದಾರೆ, ಹೋಗಕ್ ಬಿಟ್ಬಿಡಿ ಅಂತ ಹೇಳಿದಾಗ ಅಲ್ಲಿದ್ದ ಕಾವಲುಗಾರರು ಹೇಳ್ತಾರೆ, ಬಿಡಬಹುದು, ಆದ್ರೆ ನಾಳೆ ಮತ್ತೆ ಗಲಾಟೆ ಗಿಲಾಟೆ ಆದ್ರೆ ಅಂದಾಗ ಏನೂ ಆಗಲ್ಲ, ಎಲ್ಲ ಬಹಳ ಖುಷಿಲಿದ್ದಾರೆ, ಇವ್ರ ನೆನಪು ಯಾರಿಗಿರುತ್ತೆ, ಇವ್ರನ್ನ ಬಿಟ್ಬಿಡ್ಬೇಕು ಅಂತ ತೀರ್ಪಾಯ್ತು ಅಂತ ಯಾರೋ ಹೇಳಿದ್ರು, ಅದಕ್ಕೆ ಬಿಟ್ವಿ ಅಂತ ಹೇಳೋಣ ಅಂತ ಮಾತಾಡ್ಕೊಳ್ತಾರೆ. ಸರಿ, ಕರ್ಕೊಂಡು ಹೋಗು, ಇಲ್ಲಿ ಬಾಗಿಲು ಹಾಕೊಂಡು ನಾವು ಬಯಲು ಕಡೆಗೆ ಬರ್ತೀವಿ ಅಂತ ಆ ಕಾವಲುಗಾರರು ಹೇಳ್ತಾರೆ. ಆ ದಿನ ವಿಚಾರಣೆ ಅನ್ನೋದನ್ನ, ಬಟ ಬಂದದ್ದನ್ನ ಪೂರ್ವಾಹ್ನವೇ ಔಟ ಮತ್ತು ಬೆಕ್ಕವ್ರಿಗೆ ಅರಿವಾಗಿರುತ್ತೆ. ದ್ವಾರಪಾಲಕ ಬಾಗಿಲು ತೆಗಿತಾನೆ, ಇವನ ಹಿಂದೆ ಹೋಗಿ ಅಂತ ಹೇಳಿದಾಗ ವಿಚಾರಣೆ ಮುಗಿದಿದೆ, ನಮ್ಮೆಲ್ಲರಿಗೂ ಬಿಡುಗಡೆ ಆಗಿದೆ ಅಂತ ಅವರಿಬ್ಬರು ಅನ್ಕೊಳ್ತಾರೆ. ಈ ಅಪರಿಚಿತ ಯೋಧನ ಹಿಂದೆ ಅವರು ನಡ್ಕೊಂಡು ಒಂದು ಹಟ್ಟಿನ ತಲುಪ್ತಾರೆ. ಅಂದ್ರೆ ಈ ಅಪರಿಚಿತ ಯೋಧ ಅಂದ್ರೆ ಅವನು ಶಿಬಾಳ ಗಂಡ. ಅಷ್ಟೊತ್ತಿಗೆ ಮಗು ಸಾಕಷ್ಟು ಹಾಲು ಹುಂಡು ತೃಪ್ತವಾಗಿರುತ್ತೆ. ಆ ಮಗುವನ್ನ ಎತ್ಕೊಂಡು ಶಿಬಾ ಅಲ್ಲಿ ನಿಂತ್ಕೊಂಡಿರ್ತಾಳೆ. ಬೆಕ್ಕ ಅವಳನ್ನ ನೋಡ್ಬಿಟ್ಟು ತಂಗಿ ಅಂತ ಕರೀತಾನೆ. ನಾನು ಹೊರಡ್ತೀನಿ ಅಂತ ಶಿಬಾಳ ಗಂಡ ಹೇಳಿದಾಗ ಇವನು ನನ್ನ ಗಂಡ ಅಂತ ಶಿಬಾ ಅವನಿಗೆ ಪರಿಚಯ ಮಾಡಿಸ್ಕೊಡ್ತಾಳೆ. ಮನಸ್ಸಿನಲ್ಲೇನೆ ಇವ್ರಿಗಿನ್ನು ಪಾಪ ಏನೂ ಗೊತ್ತಾಗಿಲ್ಲ, ಅದಕ್ಕೆ ನಗ್ತಾ ನಗ್ತಾ ಇದ್ದಾರೆ ಅಂತ ಕೂಡ ಅನ್ಕೊಳ್ತಾಳೆ. ಅಷ್ಟೊತ್ತಿಗೆ ಔಟ್ ಕೇಳ್ತಾನೆ, ತೀರ್ಪು ಕೊಟ್ರಾ, ಅಣ್ಣ ಎಲ್ಲಿ ಅಂತ ಕೇಳಿದಾಗ ಶಿಬಾ ಏನು ಮಾತಾಡೋದಿಲ್ಲ. ಪಕ್ಕದ ಮನೆಗೆ ಹೋಗ್ಬಿಟ್ಟು ತನ್ನ ಮಗುವನ್ನ ಅಲ್ಲಿ ಕೊಟ್ಟು ಬರ್ತಾಳೆ. ಕಾತುರದ ಧ್ವನಿಯಲ್ಲಿ ಔಟ ಮತ್ತೆ ಕೇಳ್ತಾನೆ, ತಂಗಿ ನಿಜ ಸಂಗತಿ ಹೇಳು, ಅಣ್ಣ ಎಲ್ಲಿ ಅಂದಾಗ ಒಳಗಿನ ಯಾತನೆಯನ್ನ ಹತ್ತಿಕೊಂಡು ಶಿಬಾ ತಡದ್ ತಡದ್ ಮಾತಾಡ್ತಾಳೆ. ಬಟ ಅಣ್ಣ ಇನ್ನು ನಾಯಕರನ್ನ ನೋಡಿಲ್ಲ, ನಾವು ಆಟದ ಬಯಲಿನ ಕಡೆಗೆ ಹೋಗ್ಬೇಕು, ಅಲ್ಲಿಗೆ ಅವರನ್ನ ಕರ್ಕೊಂಡ್ ಬರ್ತಾರೆ ಅಂದಾಗ, ನಾಯಕರನ್ನ ಬಯಲಿಗೆ ಕರ್ಕೊಂಡ್ ಬರ್ತಾರಾ ಅಂದಾಗ ಹ್ಞೂ ಅಂತ ಹೇಳಿದಾಗ ಬೆಕ್ ಹೇಳ್ತಾನೆ, ಅಂದ್ರೆ ಅಲ್ಲೇ ಅಲ್ವಾ ವಧಸ್ಥಾನ ಇರೋದು ಅಂತ ಕೇಳಿದಾಗ ಏನು ಉತ್ತರ ಕೊಡದೆ ಶೀಬಾ ಕಣ್ಣಲ್ಲಿ ನೀರು ತುಂಬಿಕೊಳ್ತಾಳೆ. ಬಯಲಲ್ಲಿ ಕತ್ತಲೆ ಇರುತ್ತೆ, ದೂರ ಇರೋಣ, ಮೆನ್ನಯ್ಯ ಬಟ ಅಣ್ಣನ್ಗೆ ಸುದ್ದಿ ತಿಳಿಸೋಕೆ ಹೋಗಿದ್ದಾರೆ, ನೀವು ಅವರನ್ನ ಕಂಡು ಅಂತ ಹೇಳಿದಾಗ ಔಟ ಅವಸರ ಪಡಿಸ್ತಾನೆ. ಹಾ ಹಾ ಹೋಗೋಣ ಅಂತ ಹೇಳಿಬಿಟ್ಟು ಗುರುತು ಹತ್ತಿದ್ರೆ ಅಪಾಯ ಆಗತ್ತೆ, ನಾನು ಸ್ವಲ್ಪ ಮುಂದೆ ಮುಂದೆ ಹೋಗ್ತೀನಿ, ನೀವು ನನ್ನ ಹಿಂದೆ ಒಂದು ಹತ್ತತ್ತು ಮಾರು ಹಿಂದಿಂದ ಬನ್ನಿ, ಏಕೆಂದ್ರೆ ಈಗ ನೀವು ಕಾರಾಗೃಹದಿಂದ ತಪ್ಪಿಸ್ಕೊಂಡು ಹೋಗ್ತಾ ಇರೋರು, ಅವರೇ ನಿಮ್ಮನ್ನ ಬಿಟ್ಟಿಲ್ಲ, ಅಂತ ಹೇಳ್ಬಿಟ್ಟು ಶೀಬಾ ಮುಂದೆ ಮುಂದೆ ಹೆಜ್ಜೆ ಹಾಕ್ತಾಳೆ. ಅವಳ ಹಿಂದೆ ಬೆಕ್ ಮತ್ತು ಔಟ್ ಹೊರಡ್ತಾರೆ. ಇನ್ನು ಈ ಕಡೆ ನಗರದ ಉದ್ಯಾನದ ಮೂರು ಮೂಲೆಗಳಲ್ಲಿ ಪ್ರವೇಶ ದ್ವಾರದಿಂದ ದೂರವಾಗಿ ಅಬ್ಟು ಯಾತ್ರಿಕರು ಮೂರು ಗುಂಪಾಗಿ ಕೂತ್ಕೊಂಡಿರ್ತಾರೆ. ಬಟ ಇದ್ದ ತಾಣವನ್ನ ಮೆನ್ನ ಸಮೀಪಿಸ್ತಾನೆ. ಆಮೇಲೆ ಉಳಿದವರು ಅಲ್ಲಿಗೆ ಬರ್ತಾರೆ. ಬಟ ಒಬ್ಬನನ್ನೇ ಮೆನ್ನ ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾನೆ. ಇದರಿಂದ ಮಿಕ್ಕವ್ರಿಗೂ ಆತಂಕ ಆಗತ್ತೆ. ಆದ್ರೆ ಕೆಲವು ಕ್ಷಣದಲ್ಲಿ ಅವ್ರು ವಾಪಸ್ ಬರ್ತಾರೆ. ಬಟ ಮತ್ತು ಮೆನ್ನನ ಮುಖವನ್ನ ನೋಡಿ ಆ ಜನಕ್ಕೆ ಗಾಬರಿ ಆಗತ್ತೆ. ಅಹೂರ ಕೇಳ್ತಾಳೆ, ತೀರ್ಪಾಯ್ತಾ, ಅಣ್ಣನ್ ಬಿಟ್ರಾ ಅಂದಾಗ ಮೆನ್ನ ಹೇಳ್ತಾನೆ, ನೀವು ಅಧೀರರಾಗಬಾರ್ದು, ಅಂದ್ರೆ ಹೆದರಬಾರ್ದು ನೀವು, ನಾವೆಲ್ಲ ಈಗ ಬಯಲಿಗೆ ಹೋಗೋಣ, ಅಲ್ಲಿ ಏನಾದ್ರೂ ಮಾಡೋಣ ಅಂತ ಹೇಳ್ತಾನೆ. ಬಟ ರಾಮರಿಪ್ಟ ಹತ್ರಕ್ಕೆ ಹೋಗ್ತಾನೆ. ತನ್ನ ತೋಳಿಂದ ಅವನನ್ನ ಬಳಸ್ಕೊಳ್ತಾನೆ. ಹೊರಗಡೆ ಹರಿಲಿಕ್ಕೆ ಪ್ರಾರಂಭವಾಗಿದ್ದ ಕಣ್ಣೀರನ್ನ ಬಲವಾಗಿ ತಡ್ಕೊಳ್ತಾನೆ. ಮೆಲ್ಲಗೆ ಹೇಳ್ತಾನೆ, ಮೆನೆಪ್ಟ ಅಣ್ಣನನ್ನ ಅರಮನೆ ಆಟದ ಬಯಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಜನರ ಎದುರಿಗೆ ಬಹಿರಂಗವಾಗಿ ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ತಾನೆ. ರಾಮರಿಪ್ಟಾಗೆ ಏನು ಅಂತ ಗೊತ್ತಾಗೋದಿಲ್ಲ. ಅಂದ್ರೆ ತನ್ನ ತಂದೆಯನ್ನ ಅಲ್ಲಿ ಕಂಬಕ್ಕೆ ಬಿಗಿದು ಚಾಟಿಯಿಂದ ಹೊಡೆದಿದ್ರು, ಇಲ್ಲೂ ಹಾಗೆ ಮಾಡ್ತಾರಾ ಅಂತ ಅವನಿಗೆ ಆತಂಕ ಆಗತ್ತೆ. ಆಗ ಭಟ ಹೇಳ್ತಾನೆ, ಮೆನ್ನಯ್ಯ ಹೇಳಿದ್ದಾರೆ ನಾವು ಅಧೀರರಾಗಬಾರ್ದು, ಬಯಲಿಗೆ ಹೋಗೋಣ, ಅಲ್ಲಿ ಹೋಗಿ ಏನಾದ್ರೂ ಮಾಡೋಣ ಅಂತ ಹೇಳಿದಾಗ ಕೆಲವಾರು ಸ್ವರಗಳು ನುಡಿಯುತ್ತವೆ. ನಡೀರಿ ಮತ್ತೆ, ಯಾಕೆ ತಡ ಅಂತ ಹೇಳಿದಾಗ ಮೆನ್ನ ಹೇಳ್ತಾನೆ, ಜನರ ಜೊತೆ ಸೇರ್ಕೊಂಡು ಅರಮನೆ ಮಹಾದ್ವಾರದ ಮುಖಾಂತರನೇ ಒಳಗೆ ಹೋಗ್ಬೇಕು, ನೂಕು ನುಗ್ಗಲಲ್ಲಿ ಅದು ಸುರಕ್ಷಿತವಾಗಿರುತ್ತೆ. ಅಲ್ಲದೆ ಇವತ್ತು ದೀಪಾಲಂಕಾರ ಅನ್ನೋದಿಲ್ಲ, ಬಯಲಲ್ಲೆಲ್ಲ ಕತ್ತಲಿರುತ್ತೆ, ನಾವೆಲ್ಲ ಹಿಂದೆ ನಿಂತ್ಕೊಂಡು ಯೋಚನೆ ಮಾಡಿ ಏನಾದ್ರೂ ಒಂದು ತೀರ್ಮಾನಕ್ಕೆ ಬರೋಣ, ಏನಾದ್ರೂ ಮಾಡೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಬಯಲು ಅರ್ಧ ವೃತ್ತಾಕಾರದ ಬಯಲದು. ನೇರ ಅಂಚಿನ ಒಂದು ಮೂಲೆಯಲ್ಲಿ ಅರಮನೆಯ ಉಪ್ಪರಿಗೆ ಇರುತ್ತೆ, ಇನ್ನೊಂದು ಮೂಲೆಯಲ್ಲಿ ವಧಸ್ಥಾನ ಇರುತ್ತೆ. ನಾಲ್ಕು ಕಡೆಗಳಿಂದಲೂ ಮೆಟ್ಟಿಲುಗಳು ಮೇಲಕ್ಕೆ ಸಾಗಿರುತ್ತವೆ. ಅಗಲ ಕಿರಿದಾಗ್ತಾ ಇರುತ್ತೆ. ಎರಡಾಳ ಎತ್ತರದಲ್ಲಿ ನಾಲ್ಕು ಜನ ನಿಲ್ಲುವಷ್ಟು ಸಮತಟ್ಟು ಸ್ಥಳ ಇರುತ್ತೆ. ಅಲ್ಲಿ ಎರಡು ತುದಿಗಳಲ್ಲಿ ಕಲ್ಲನ್ನ ಎತ್ತರವಾಗಿ ಇಟ್ಟು ಅಡ್ಡವಾಗಿ ಮರದ ದಿಮ್ಮೆ ಇಟ್ಟಿರ್ತಾರೆ. ಉಪ್ಪರಿಗೆಗೆ ಮುಖ ಮಾಡಿ ಅದು ಇರುತ್ತೆ. ವಧಸ್ಥಾನದ ಹತ್ರ ನೂರಾರು ಪಂಜುಗಳು ಉರಿತಾ ಇರುತ್ತವೆ. ಉಪ್ಪರಿಗೆ ಹತ್ರದಲ್ಲೂ ಕೂಡ ಬೆಳಕಿರುತ್ತೆ. ನೇರ ಅಂಚಿನ ಉದ್ದಕ್ಕೂ ಯೋಧರು ಸಾಲಾಗಿ ನಿಂತಿರ್ತಾರೆ. ಅದಕ್ಕೆ ಸಮಾನಾಂತರವಾಗಿ ಅರ್ಧ ವೃತ್ತವನ್ನು ಛೇದಿಸೋ ಹಾಗೆ ಇನ್ನೊಂದು ಸಾಲು ನಿಂತಿರುತ್ತೆ. ಹೊಳೆಯೋ ಈಟಿಗಳು ಕಾಣಿಸ್ತಾ ಇರುತ್ತೆ. ಇವರೆಲ್ಲರೂ ಸೈನೈ ಗಡಿಯಿಂದ ಬಂದಿದ್ದಂತಹ ಯೋಧರು ಇವರು. ಅರಮನೆ ಕಾವಲು ಭಟ್ರು ಕೂಡ ಅಲ್ಲಿರ್ತಾರೆ. ಬಯಲಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ನಿಂತ್ಕೊಂಡಿರ್ತಾರೆ.
ಇಷ್ಟೊತ್ತಿಗಾಗ್ಲೇ ಜನರ ಗುಜು ಗುಜು ಜಾಸ್ತಿ ಆಗ್ತಾ ಇರುತ್ತೆ. ಸದ್ ಮಾಡಬೇಡಿ, ಪೆರೋ ಬರೋ ಹೊತ್ತಾಯ್ತು ಅಂತ ಹೇಳ್ಬಿಟ್ಟು ಅಲ್ಲಿದ್ದಂತಹ ದಳಪತಿ ಕೂಗ್ತಾ ಇರ್ತಾನೆ. ಇನ್ನು ವ್ಯೂಹ ರಚನೆ ಅಲ್ಲಿದು ಬಕ್ಕಿಲಂದಾಗಿರುತ್ತೆ. ಅವನು ಸೊಂಟದಲ್ಲಿ ಕಟಾರಿಯನ್ನ ತೂಗು ಹಾಕೊಂಡಿರ್ತಾನೆ. ಕೈಯಲ್ಲಿ ಈಟಿ ಹಿಡ್ಕೊಂಡು ಅತ್ತ ಇತ್ತ ಓಡಾಡ್ತಿರ್ತಾನೆ. ಅವನ ಏಕದೃಷ್ಟಿ ಬಯಲಿನ ಪ್ರವೇಶ ದ್ವಾರದ ಕಡೆಗೆ ನೆಟ್ಟಿರುತ್ತೆ. ಕಳೆದು ಹೋದ ಕಣ್ಣಿನ ಕೆಳಭಾಗದ ಕೆನ್ನೆ ಒಂದೇ ಸಮನೆ ಕಿವುಚ್ತಾ ಇರುತ್ತೆ. ದಂಡಿನ ನಾಲ್ವರು ಐವತ್ತರ ಶ್ರೇಷ್ಠರಿಗೆ ಕೋಪ ಬಂದಿರುತ್ತೆ. ಯಾಕೆಂದ್ರೆ ಈ ಬಕೀಲ ಇಲ್ಲಿವರೆಗೂ ಎಲ್ಲೋ ಇದ್ದವನು ಇವಾಗ ಅವನನ್ನ ನಮ್ಮ ಮೇಲಿನ ಅಧಿಕಾರಿಯನ್ನಾಗಿ ಮಾಡಿದಾರಲ್ಲ ಅಂತ ಸಿಟ್ಟಿರುತ್ತೆ ಅವ್ರಿಗೆಲ್ಲ. ಇವತ್ತಿನ ಮಟ್ಟಿಗೆ ಮಾತ್ರ ಇವನ ಅಧಿಕಾರಿ ಆಗಕ್ ಸಾಧ್ಯ ಅಂತ ಆ ಶ್ರೇಷ್ಠರಿಗೆಲ್ಲ ಸಮಾಧಾನ ಮಾಡ್ಕೊಂಡಿರ್ತಾರೆ. ನೀರಾನೆ ಪ್ರಾಂತ್ಯಕ್ಕೆ ಹೋಗಿ ಕಣ್ ಕಳ್ಕೊಂಡ್ ಬಂದವನು ಇವನು, ಇದೊಂದು ಗೌರವ ಅಂತ ಹೀಗೆ ಮಾಡಿರ್ಬೇಕು. ಮಾರನೇ ದಿನವೇ ದಂಡಯಾತ್ರೆ. ಇವತ್ ಪೂರ್ತಿ ವಿರಾಮ ದೊರಿಬೇಕಾಗಿತ್ತು. ಈ ಬಂಡಾಯಕಾರ ನಾಯಕನ ಶಿರಚ್ಛೇದನ ಅಂತ ಹೇಳ್ಬಿಟ್ಟು ಈ ಹೆಚ್ಚಿನ ಕೆಲಸ ಬಿತ್ತು ಅಂತ ಅವರೆಲ್ಲ ಅನ್ಕೊಳ್ತಾರೆ. ಬಯಲಿನ ವರ್ತುಲದ ಅಂಚಿನಲ್ಲಿ ಅಪಟು ಯಾತ್ರಿಕರು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡಿರ್ತಾರೆ. ಬಕೀಲನನ್ನ ಮೊದಲು ಗುರುತಿಸೋದು ರಾಮರೆಪ್ಟ, ಆಮೇಲೆ ಭಟ ಮೆನ್ನ ಅವರು ನೋಡ್ತಾರೆ. ಓ ಅವನೇ ಅವನೇ ಅವನು ಕಣ್ ಕಳ್ಕೊಂಡವನು ಅಂತೇಳಿ ಎಲ್ಲರೂ ಗುಸು ಗುಸು ಮಾತಾಡ್ಕೊಳ್ತಾರೆ. ಆಗ ರಾಮರೆಪ್ಟ ಅನ್ಕೊಳ್ತಾನೆ, ಅಲ್ಲ ಇಲ್ಲಿ ಕಂಬನೇ ಇಲ್ವಲ್ಲ, ಎಲ್ಲಿ ನಿಲ್ಲಿಸ್ತಾರೆ ನಮ್ಮಪ್ಪನ್ನ? ಆ ಕಟ್ಟೆ ಮೇಲೆ ನಿಲ್ಲಿಸ್ತಾರ? ಅಲ್ಲಿ ದಿಮ್ಮಿ ಇದೆ, ಅದೇನು ವಿಚಿತ್ರವಾಗಿದೆಯಲ್ಲ ಅನ್ಕೊಳ್ತಾನೆ. ಮೆನಪ್ಟ ಹತ್ತಿರ ಬಂದು ಆಹೂರ ಕಾತುರಳಾಗಿ ಹೇಳ್ತಾಳೆ. ಅಂದ್ರೆ ಸಾರಿ, ಮೆನಪ್ಟ ಅಲ್ಲ, ರಾಮರೆಪ್ಟ ಹತ್ರ ಬಂದ್ಬಿಟ್ಟು ಆಹುರ ಹೇಳ್ತಾಳೆ, ಅಣ್ಣ ಇದು ವಧಸ್ಥಾನ ಅಂದಾಗ ಹೌದು ಅಂತ ಮಾತು ಬರುತ್ತೆ. ರಾಮರೆಪ್ಟಾಗೆ ಈಗ ಅರ್ಥ ಆಗುತ್ತೆ. ಒಂದು ವರ್ಷದ ಹಿಂದೆ ಈಜಕ್ಕೆ ಅಂತ ಹೋಗಿದ್ದಾಗ ನದಿಯ ಸುಳಿ ಅವನನ್ನ ಒಳಕ್ಕೆ ಎಳೆದಿರುತ್ತೆ. ಈಗ ಅದೇ ಭಾವನೆ ಬರುತ್ತೆ. ಅವನ ತಲೆ ಎತ್ತಿ ಬಟ ಮೆನ್ನ ಆಹೂರಳ ಕಡೆಗೆ ನೋಡ್ತಾನೆ. ಆಗ ಅಹೂರ ದುಃಖದಿಂದ ಹೇಳ್ತಾಳೆ, ಅಣ್ಣ ಈಗ ಏನ್ ಮಾಡೋಣ, ಏನಾದ್ರೂ ಮಾಡೋಣ ಅಂತಾಳೆ. ಅವಳ ತಲೆ ಚೀರ್ತಾ ಇರುತ್ತೆ, ಬಟ ಕೂಡ ಒಳಗಡೆಯಿಂದ ಪ್ರಶ್ನೆ ತುಡಿತಾ ಇರುತ್ತೆ, ಏನ್ ಮಾಡೋಣ, ಏನ್ ಮಾಡ್ಬೇಕು ಅಂತ. ಅಷ್ಟೊತ್ತಿಗೆ ಬಯಲಿನ ಆಚೆಗೆ ಕತ್ತಲಲ್ಲಿ ಮೂರು ನಡುವಸ್ತ್ರಗಳ ಮಸುಕು ಬಿಳಿ ಕಾಣುತ್ತೆ. ಹತ್ರ ಬರ್ತಾ ಇರ್ತಾರೆ ಆ ವ್ಯಕ್ತಿಗಳು. ದಟ್ಟಲ ಕತ್ತಲೆಯಲ್ಲಿ ಒಂದೆರಡು ನಕ್ಷತ್ರ. ಅರ್ಥ ಇಲ್ದಿದ್ರು ಕೂಡ ಆಸೆ ಆಸೆನೆ. ಮೆನ್ನ ಹೇಳ್ತಾನೆ, ಓ ಔಟ ಮತ್ತು ಬೆಕ್ಕು ಬರ್ತಾ ಇದ್ದಾರೆ, ಶಿವ ಪಾರು ಮಾಡಿಸಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾಳೆ ಅಂತ ಅನ್ಕೊಂತಾರೆ. ಪಟ ಆಹೂರ ಮತ್ತಿದ್ರು ಬೆಳಕಿಗೆ ಬೆನ್ನು ಮಾಡಿ ಬಂದವರನ್ನ ಎದುರುಗೊಳ್ತಾರೆ. ಅಳ್ತಾನೆ ಔಟ ಹೇಳ್ತಾನೆ, ನಾಯಕರ ರಕ್ಷಣೆ ನಮ್ಮಿಂದ ಆಗ್ಲಿಲ್ಲ ಬಟ ಅಣ್ಣ, ನಾಯಕರಿಗೇನಾದ್ರೂ ಆದ್ರೆ ನಾವು ನಮ್ಮ ಕೈಯಿಂದಲೇ ಪ್ರಾಣ ತಗೋತೀವಿ ಅಂಥೇಳಿ ಹೇಳ್ತಾನೆ. ಕತ್ತಲಲ್ಲಿ ಅಹೂರಳ ಕಂಕುಳು ಇದ್ದ ಮಗು ರಾಮರಿಪ್ಟನನ್ನ ನೋಡ್ತಾ ನಿಂತ್ಕೊಂತಾಳೆ ಆ ಮಗುವಿನ ತಾಯಿ ಶಿವ.
ಬೆಕ್ ದುಃಖವನ್ನ ಹತ್ತಿಕ್ತಾ ಹೇಳ್ತಾನೆ, ಬಟ ಅಣ್ಣ, ಈಗ ನೀವು ನಮ್ಮ ಮುಖಂಡರು, ಹೇಳಿ ಕೊಲ್ಲು ಅಂದ್ರೆ ಕೊಲ್ಲೇ ಬಿಡೋಣ, ಇವ್ರನ್ನೆಲ್ಲರನ್ನು ಕೊಂದು ಬಿಡೋಣ, ಅಥವಾ ಸಾಯಿ ಅಂತಂದ್ರೆ ನಾವೇ ಸತ್ತೋಗೋಣ ಅಂತ ಹೇಳಿದಾಗ, ಅಯ್ಯೋ ನಾನೆಂಥ ಮುಖಂಡ ಅಂತ ಬಟ ಬಿಕ್ತಾನೆ. ಮೆನ್ನನ ಯೋಚನೆಗಳು ಈಗ ಧ್ವನಿ ಪಡೆಯುತ್ತೆ. ಅವನು ಹೇಳಕ್ ಶುರು ಮಾಡ್ತಾನೆ, ನೋಡಿ ಅವ್ರದ್ದು ಸಂಘಟಿತವಾಗಿರೋ ಶಸ್ತ್ರಬಲ, ಈ ಬಲಕ್ಕೆ ಎದುರುಗಡೆ ನಾವು ಬರೀ ನಲ್ವತ್ತು ಜನ ಇದ್ದೀವಿ, ಅದರಲ್ಲಿ ಬಹುಮಟ್ಟಿಗೆ ಎಲ್ರೂ ನಿರಾಯುಧರು, ನಮ್ಮ ಹತ್ರ ಯಾವುದೇ ಆಯುಧ ಅನ್ನೋದು ಇಲ್ಲ. ಈ ಜನ ಸಮೂಹದಲ್ಲಿ ನಮ್ಮ ಮಿತ್ರರೇನೋ ಕೆಲವರು ಇರಬಹುದು, ಹೆಚ್ಚು ಅಂದ್ರೆ ಅವರೇನೋ ಸಹಾನುಭೂತಿ ತೋರಿಸ್ತಾರೆ. ಉಳಿದವರಲ್ಲಿ ಕೆಲವರು ಪೆರೋ ಕಾಣಿಸಿದ ತಕ್ಷಣ ಮಂಡಿ ಊರ್ಬಿಡ್ತಾರೆ. ಇನ್ನು ಬೇರೆ ಸ್ವಲ್ಪ ಜನ ಕ್ರೂರ ವಿನೋದ ನೋಡೋಕೆ ಅಂತ ಬಂದಿರ್ತಾರೆ, ಬೇಕಿದ್ರೆ ನಮ್ಮನ್ನ ಹಿಡಿದು ಅವರು ಯೋಧರ ಕೈಗೆ ಒಪ್ಸಕ್ಕೂ ಕೂಡ ಸಿದ್ಧವಾಗಿರ್ತಾರೆ ಅಂತ ಹೇಳಿದಾಗ ಭಟ ಅನ್ಕೊಳ್ತಾನೆ, ಕ್ನೆಮ್ ಹೊಟಪ್ ಇರ್ಬೇಕಾಗಿತ್ತು, ಈಗ ತಪ್ಪಾಯ್ತು ತಪ್ಪಾಯ್ತು, ಮೆನೆಪ್ಟ ಅಣ್ಣ ನಿನ್ನೆ ರಾತ್ರಿ ತಪ್ಪಿಸ್ಕೊಂಡ್ ಬರಕ್ ಒಪ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಮತ್ತೆ ಮತ್ತೆ ಮಿಡುಕ್ತಾನೆ. ಆಗ ಮೆನ್ನ ಹೇಳ್ತಾನೆ, ವಿಚಾರಣೆ ಆಗಿರೋದು ನಾಯಕರದಲ್ಲ, ಪೆರೋ ಅರ್ಚಕ ಅಮಾತ್ಯರದು, ತೀರ್ಪು ಕೊಟ್ಟಿರೋದು ಮೆನಪ್ಟ ಅಣ್ಣ, ಅವ್ರು ಯಾರು ಕೊಟ್ಟಿಲ್ಲ, ನಮ್ಮ ಅಣ್ಣನೇ ತೀರ್ಪು ಕೊಟ್ಟಿರೋದು ಅಂತ ಮೆನಪ್ಟ ಹೇಳಿದಾಗ ಭಟ ಅವ್ರು ಬಂದ್ರು ಅಂತಾನೆ. ಮೆನ್ನನ ಮಾತು ಅಲ್ಲಿ ಅರ್ಧಕ್ಕೆ ನಿಂತು ಹೋಗುತ್ತೆ. ಅಲ್ಲಿ ಎಲ್ಲ ಕಡೆ ನಿಶಬ್ದ ತಾಂಡವ ಆಡ್ತಾ ಇರುತ್ತೆ. ಪಂಜುಗಳು ಮತ್ತು ಯೋಧರು, ಮಧ್ಯದಲ್ಲಿ ಮೆನೆಪ್ಟ, ತೋಳುಗಳಿಗೆ ಬಿಗಿದ ಹಗ್ಗ ಹಾಗೆ ಇರುತ್ತೆ. ಅವನು ತಲೆ ಎತ್ಕೊಂಡೇ ಬರ್ತಾ ಇರ್ತಾನೆ. ನೇರವಾದ ನೋಟ, ಶಾಂತವಾದ ಮುಖಮುದ್ರೆ, ಅವಸರವೇ ಇಲ್ಲದೆ ಲಯಬದ್ಧವಾದ ಹೆಜ್ಜೆಗಳಿಟ್ಕೊಂಡು ವಧಸ್ಥಾನದ ಕಡೆಗೆ ನಡೀತಾ ಇರ್ತಾನೆ. ಅಗೋ ಮಾವ ಅಂತ ಅಹೂರ ತನ್ನ ಮಗುವಿಗೆ ಹೇಳ್ತಾಳೆ. ಆ ಮಗುಗೆ ಏನೋ ಭಯ ಆಗತ್ತೆ, ಅದು ಚಿಟ್ಟಂತ ಚೀರುತ್ತೆ. ಜನಸಮುದಾಯದ ಮೌನದ ಕಟ್ಟೆ ಕೂಡ ಒಡೆಯಕ್ಕೆ ಶುರು ಆಗುತ್ತೆ. ರಾಮರಿಪ್ಟ ತುಟಿ ಎರಡು ಮಾಡಲ್ಲ, ಆದ್ರೆ ಕಣ್ಣೆವೆಗಳನ್ನ ತೋಯಿಸ್ತಾ ರೋದಿಸ್ತಾ ಇರ್ತಾನೆ, ಅಪ್ಪ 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 ಅಂತ ಹೇಳ್ಬಿಟ್ಟು. ಬಟ ಕಣ್ಣುಗಳನ್ನ ಮುಚ್ಕೊಳ್ತಾನೆ, ಗಂಟಲಿಂದ ಗೊಗ್ಗುರು ಧ್ವನಿಯನ್ನ ಹೊರಡಿಸ್ತಾನೆ. ಬಿಕ್ತಾ ಎವೆ ಇಕ್ದೆ ಔಟ ಮತ್ತು ಬೆಕ್ಕು ಕೂಡ ನೋಡ್ತಾ ಇರ್ತಾರೆ. ಅವರ ತುಟಿಗಳು ಕೂಡ ಅಣ್ಣ ಅಣ್ಣ ಅಂತಿರುತ್ತವೆ. ಶಿವ ಚಿಂತೆ ಮಾಡ್ತಾ ಇರ್ತಾಳೆ. ನೇರ ಗೆರೆಯಲ್ಲೇನೋ ದೂರದಲ್ಲಿ ಅವಳ ಗಂಡ ಇರ್ತಾನೆ, ಆದ್ರೆ ಅವನು ಜನರನ್ನ ತಿವಿಲಾರ, ಕೊಲ್ಲಲಾರ. ಈ ಪರಿಸ್ಥಿತಿಯಲ್ಲಿ ಬೇರೆ ಯಾವ ನೆರವು ಅವನು ಕೊಡೋಕ್ ಸಾಧ್ಯ ಅನ್ಕೊಂತಾಳೆ. ಕಟ್ಟೆಯ ಪೂರ್ವ ಭಾಗದಿಂದ ಇಬ್ರು ದೀಪ ಇಟ್ಕೊಂಡಿದ್ದಂತಹ ಭಟರು ಮೆಟ್ಟಿಲುಗಳನ್ನ ಹತ್ತುತ್ತಾರೆ. ಒಂದು ಹೆಜ್ಜೆ ಕೆಳಗಿಂದ ಅವ್ರ ಮಧ್ಯದಿಂದ ಮೆನಪ್ಟನು ಹತ್ತುತ್ತಾನೆ. ಆಗ ಮೆನ್ನ ಅನ್ಕೊಳ್ತಾನೆ, ಇವನು ಉದಿಸ್ತಾ ಇರುವಂತಹ ರಾ, ಎದುರುಗಡೆ ಇರೋರು ಸೆತ್ನ ಆರಾಧಕರು, ನಮ್ಮ ಮೆನಪ್ಟಾನೇ ರಾ ಇದ್ದ ಹಾಗೆ ಅಂತೇಳಿ ಹೇಳ್ತಾನೆ. ಆಗ ಶಿವ ಹೇಳ್ತಾನೆ, ಇವಳು ಇವನು ಮನುಷ್ಯನೇ ಅಲ್ಲ, ಇವನು ದೇವರು ಅಂತ ಹೇಳಿದಾಗ ಆಹುರ ಕೂಡ ಹೌದು, ಇವನು ಒಸೈರಿಸ್, ನಮ್ಮ ಒಸೈರಿಸ್ ಅಂತಾಳೆ. ಮೆನಪ್ಟಾನ ಹತ್ರ ಹಗ್ಗ ಹಿಡ್ಕೊಂಡವರು ಎರಡು ಪಕ್ಕಗಳಲ್ಲೂ ಬರ್ತಾ ಇರ್ತಾರೆ. ನಾಲ್ಕು ಕಡೆಯಿಂದಲೂ ಪ್ರತಿಯೊಂದು ಮೆಟ್ಟಿಲಿನ ಮೇಲೂ ಯೋಧರು ಸಾಲಾಗಿ ನಿಂತ್ಕೊಂಡಿರ್ತಾರೆ. ಸಮತಟ್ಟಾದ ಸ್ಥಳದ ಮೇಲೆ ದೀಪಗಳ ಬೆಳಕಲ್ಲಿ ಮೆನಪ್ಟ ನಿಂತ್ಕೊಳ್ತಾನೆ. ಅವನ ದೃಷ್ಟಿ ಎದುರುಗಡೆ ಇದ್ದ ದಿಕ್ಕಿನ ಕಡೆಗೆ ಹರಿಯುತ್ತೆ. ಬರಿದಾದ ಉಪ್ಪರಿಗೆಯ ಮುಖಮಂಟಪ ಇರುತ್ತೆ. ಕಿಟಕಿಗಳಿಂದ ಕೆಲವು ಜನ ತಲೆಗಳನ್ನ ಹೊರಗೆ ಹಾಕಿ ನೋಡ್ತಾ ಇರ್ತಾರೆ. ಕೆಳಗಡೆ ಹೊಳಿತಿದ್ದಂತಹ ಈಟಿ ಮೊನೆಗಳು ಕಾಣಿಸುತ್ತವೆ. ಯೋಧರ ಗುಂಪು ಕಾಣುತ್ತೆ. ಈ ಕಡೆ ಜನರ ಜಂಗುಳಿ ಇರುತ್ತೆ. ಮೆನಪ್ಟ ದೃಷ್ಟಿ ಮಬ್ಬು ಬೆಳಕನ್ನ ದಾಟ್ಕೊಂಡು ಕತ್ತಲನ್ನು ಇರಿತಾ ಜನರ ನಡುವೆ ಅಲಿತಾ ಇರುತ್ತೆ. ಬಕೀಲನನ್ನ ಆಗ್ಲೇ ಆತ ನೋಡಿರ್ತಾನೆ. ಒಂದು ಧ್ವನಿ ಮೆಲ್ಲಗೆ ಹೇಳ್ತಾ ಇರುತ್ತೆ, ಎಚ್ಚರಿಕೆ ಎಚ್ಚರಿಕೆ, ನನ್ನ ಬಾಂಧವ್ರು ಯಾರು ಕಣ್ಣಿಗೆ ಕಾಣಿಸ್ಕೊಳ್ಳೋದು ಬೇಡ, ಕಾಣಿಸಿದ್ರು ಕೂಡ ಗುರುತು ಸಿಕ್ತು ಅಂತ ತೋರಿಸ್ಕೊಳ್ಳೋದು ಬೇಡ. ಒಂದ್ ವೇಳೆ ಅವ್ರೇನಾದ್ರೂ ಬಕೀಲನನ್ನ ಕಂಡಿಡಿದ್ ಬಿಟ್ರೆ ಅವ್ರಿಗೆ ಅವನ ಅಪಾಯ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಕತ್ತಲಾಗಿದೆ, ಬಯಲಿಗೆ ಬಂದಿರ್ತಾರೆ ಅವರೆಲ್ರೂ, ಆದ್ರೆ ತನಗೆ ಕಾಣಿಸ್ತಿಲ್ಲ ಅಂತ ಮೆನಪ್ಟ ಅನ್ಕೊಳ್ತಾನೆ. ಈ ಕಡೆ ಬಟಾಗು ಅನ್ಸುತ್ತೆ, ಅಣ್ಣ ನಮ್ಮನ್ನ ಹುಡುಕ್ತಾ ಇದ್ದಾನೆ, ನಾವು ಸ್ವಲ್ಪ ಮುಂದಕ್ಕೆ ಸರಿಬೇಕು, ಅವನಿಗೆ ನಾವು ಕಾಣಿಸ್ಕೋಬೇಕು ಅಂತ. ಒಬ್ಬರಿಗೊಬ್ರು ತಿಳಿಸ್ದೇನೇನೆ ಅಬ್ಟು ಯಾತ್ರಿಕರು ಜನರ ಜೊತೆ ಬೆರೆತ್ಕೊಂತ ಯೋಧರ ಇತ್ತಣ ಸಾಲಿನ ಕಡೆಗೆ ಒತ್ತರಿಸ್ಕೊಂಡು ಮುಂದಕ್ಕೆ ಹೋಗ್ತಾರೆ. ರಾಮರಿಪ್ಟಾಗೆ ಆತಂಕ ಶುರು ಆಗುತ್ತೆ. ನಾನು ಚಿಕ್ಕವನು, ಅಪ್ಪನಿಗೆ ನಾನು ಕಾಣಿಸ್ದೆ ಹೋದ್ರೆ? ತಕ್ಷಣ ಬಟಾಗು ಕೂಡ ಈ ವಿಷಯ ಹೊಳೆಯುತ್ತೆ. ಅವನ ಬಗ್ಗೆ ಕೂತ್ಕೊಂಡು ರಾಮಿರಿಯನ್ನ ಭುಜದ ಮೇಲೆ ಕೂಡಿಸ್ಕೊಂಡು ಎದ್ ನಿಂತ್ಕೊಳ್ತಾನೆ. ತಕ್ಷಣ ಮೆನಪ್ಟಾಗೆ ಮಗ ಕಾಣಿಸ್ತಾನೆ. ರಾಮೇರಿ ಅಂತ ಮನಸ್ಸಲ್ಲಿ ಅನ್ಕೊಳ್ತಾನೆ. ಅವನ ಗುಂಡಿಗೆ ತೀವ್ರವಾಗಿ ಬಡಿಯಕ್ಕೆ ಶುರು ಆಗತ್ತೆ. ಆದ್ರೆ ಮಗನನ್ನ ಕರೀಲಾರ, ಕೂಗಿ ಕರೀಲಾರ. ಅವನು ಎತ್ಕೊಂಡಿರೋನು ಬಟ, ನನ್ನ ಬಟ, ಓಹೋ ಔಟ, ಬೆಕ್ಕು, ಮಹಾತಾಯಿ ಶೀಬ, ಆಹುರ, ದಿವ್ಯ ಜೀವ ಮೆನ್ನ ಎಲ್ಲರೂ ಇದ್ದಾರೆ, ಎಲ್ಲರೂ ನನ್ನ ಬಂಧುಗಳು ಅಂತ ಅನ್ಕೊಳ್ತಾನೆ. ಅವನ ಕೆನ್ನೆಗಳನ್ನ ಹರ್ಷಾಶ್ರು ಬಿಂದುಗಳು ಒದ್ದೆ ಮಾಡುತ್ತವೆ. ಅಷ್ಟೊತ್ತಿಗೆ ಉಪ್ಪರ್ಗೆ ಕಡೆಗೆ ಜನ ಬರ್ತಾರೆ, ಪ್ರತಿಷ್ಠಿತರೆಲ್ಲರೂ ಬಂದು ನಿಂತ್ಕೊಂತಾರೆ. ಅವ್ರ ಗಂಟ್ಲಿಂದ ಪೆರೋನ ಆಯುರ ಆರೋಗ್ಯ ವರ್ಧಿಸಲಿ ಅನ್ನೋ ಕೂಗು ಕೇಳುತ್ತೆ. ಅಷ್ಟೊತ್ತಿಗೆ ಮಹಾಪ್ರಭು ಮಹಾರಾಣಿ ಬರ್ತಾರೆ. ಅವ್ರ ಕೇಶ ಕವಚಗಳು ಕಿರೀಟಗಳು ಹಾಗೇ ಇರುತ್ತೆ. ಮಹಾ ಅರ್ಚಕ ಅಮಾತ್ಯ ಎಲ್ಲರೂ ಬರ್ತಾರೆ. ಭಟ ಗೊಣ್ಗಕ್ ಶುರು ಮಾಡ್ತಾನೆ, ಏನ್ ಮಾಡೋಣ ಈಗ, ಏನ್ ಮಾಡೋಣ ಅಂದಾಗ ಬೆಕ್ ಭಟನನ್ನ ಕೇಳ್ತಾನೆ, ನಿನ್ನ ಹತ್ರ ಕಟಾರಿ ಇದೆ ಅಲ್ವಾ ಅಂದಾಗ ಭಟ ನಡುವಸ್ತ್ರವನ್ನ ಮುಟ್ಟಿ ತೋರಿಸ್ತಾನೆ. ಬಾಕು ಇದೆಯಾ ಅಂದಾಗ ಬೆಕ್ ಅದನ್ನ ಎತ್ಕೊಳ್ತಾನೆ. ಆ ಕಡೆ ಪೆರೋ, ಮಹಾ ಅರ್ಚಕ, ಅಮಾತ್ಯ ಎಲ್ಲರೂ ಇದ್ದಾರೆ. ಏನ್ ಮಾಡ್ಬೇಕು, ಎಸೆದ್ರೆ ಆ ದೂರವನ್ನ ಅದ್ ಸೇರುತ್ತಾ ಅಂತ ಬೆಕ್ ಅನ್ಕೊಳ್ತಾನೆ. ಈ ಕಡೆ ವಧಾಸ್ಥಾನದಲ್ಲಿ ಮೆಟ್ಲುಗಳ ಮೇಲ್ಗಡೆ ಯೋಧರು ದಾರಿ ಬಿಡ್ತಾರೆ. ಸ್ಥೂಲ ಶರೀರದ ಹಂತಕ ತನ್ನ ದೊಡ್ಡ ಗಾತ್ರದ ಕತ್ತಿ ಜೊತೆಗೆ ಮೇಲಕ್ಕೆ ಬರ್ತಾನೆ. ಉಪ್ಪರಿಗೆ ಹತ್ರ ನೋಡಿ ನಮಸ್ತಾನೆ. ಈ ಹಂತಕ ಅರಮನೆಯವನು, ಕಸಾಯಿ ವೃತ್ತಿಯವನು. ಪರಿಚಾರಕರಿಗೂ ಕೂಡ ಇದೆಲ್ಲ ಗೊತ್ತಿರುತ್ತೆ. ರಾಜಧಾನಿ ಜನಕ್ಕೂ ಕೂಡ ಅವನು ಬಹಳ ಪರಿಚಿತ. ಜೊತೆಗೆ ಅವನ ಹತ್ರ ಆ ದಿನವಷ್ಟೇ ಹರಿತುಗೊಳಿಸಿರೋ ಒಂದು ದೊಡ್ಡ ಕತ್ತಿ ಇರುತ್ತೆ.
ಬಕೀಲನ ಗಮನ ಉಪ್ಪರಿಗೆ ಕಡೆಗೆ ಹೋಗುತ್ತೆ. ಕತ್ತಲಲ್ಲಿ ನೀರವತೆ ಘನೀಭವಿಸಿರುತ್ತೆ. ಮೆನೆಪ್ಟ ಈಗ ಮನೋವಿಹಾರಿಯಾಗಿರ್ತಾನೆ. ನೀರಾನೆ ಪ್ರಾಂತ್ಯದ ಮುಖ್ಯ ಪಟ್ಟಣದ ತನ್ನ ಮನೆಯಲ್ಲಿ ತನ್ನ ಹೆಂಡತಿ ನೆಫಿಸ್ ಹತ್ರ ರಾಜಗೃಹದಲ್ಲಿ ಹಿರಿಯರ ಸಮಿತಿ ಸಭೆಯಲ್ಲಿ ತಾನಿದಾನ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಬಟ, ಆ ಹಾಡು ಬಾರ್ಸು ಅಂತ ಗೆಳೆಯನ್ಗೆ ಹೇಳಿದ ನೆನಪಾಗಿರುತ್ತೆ. ನನ್ನ ನಲ್ಲೆಯ ಒಲವು ನದಿಯ ತಟದಲ್ಲಿ ನೆಲೆದಿದೆ, ಕ್ರೂರ ಮೊಸಳೆಯು ಅವಿತು ನೆರಳ ಮರೆಯಲ್ಲಿ ಕೂತಿದೆ ಅಂತ ಆ ಬಟ ಹೇಳಿದ್ದವನಿಗೆ ಕಿವಿಯಲ್ಲಿ ಗುಯ್ಗುಡ್ತಿರುತ್ತೆ. ನೆಫಿಸ್ ಬೇಯಿಸಿ ಮಾಡಿದ್ದ ಮೀನಿನ ಉಪೇರಿ ನನಗೆ ಬಹಳ ಇಷ್ಟ ಅನ್ಕೊಳ್ತಾನೆ. ಮಗನಿಗೆ ಹೇಳಿದ ಮಾತು, ರಾಮೇರಿ ಅಮ್ಮನ ಹತ್ರನೇ ಇರಬೇಕು, ಹೆತ್ತ ತಾಯಿ ನಿನಗೋಸ್ಕರ ಏನ್ ಮಾಡಿದಳೆ ಅನ್ನೋದನ್ನ ಮರಿಬೇಡ ಅಂತ ಹೇಳಿದ್ದು. ದೋಣಿ ಕಟ್ಟಿನಲ್ಲಿ ಕ್ನೆಮ್ ಹೊಟಪ್ ಹೇಳಿರ್ತಾನೆ, ಅಣ್ಣ ಏನಾದರೂ ಹೇಳಿ, ಅವಾಗ ನಾನು ಹೇಳಿರ್ತೀನಿ ನಾನು ಮೆಂಫಿಸ್ಗೆ ಹೋಗಿ ಬರ್ತೀನಿ ಅಂತ. ಬಟ ನೀನು ಕೇಳಿದ್ದೆ, ನಿಮಗೆ ಸಮೀಪವಾಗಿದ್ದೀನಿ ಅಂತ ನಾನು ದೊಡ್ಡವ ಅನ್ನಿಸ್ಕೊಂಡಿಲ್ಲ, ನೀವೆಲ್ಲ ನನ್ನ ಹತ್ರ ಇರೋದ್ರಿಂದ ನಾನು ದೊಡ್ಡವ ಅನ್ನಿಸ್ಕೊಂಡಿದ್ದೀನಿ ಅಂತ ತಾನು ಹೇಳಿದ್ದೆ. ಇನ್ನು ದೇಶಕ್ಕೆ ಪಾಪ ಹೊಡೆದಿದೆ, ನಾನು ಬಗ್ಬಿಟ್ಟಿದ್ದೀನಿ ಮೆನ್ನ ಅವರೇ ಅಂತ ಹೇಳಿತ್ತು. ಆ ಬಿಟ್ಟು ಯಾತ್ರೆಯಿಂದ ಮರಳ್ತಾ ದೋಣಿಯಲ್ಲಿ ಕಂಡ ಕನಸು, ಬಿಳಿ ಮೋಡಗಳ ಮೇಲೆ ತಾನು ಮಲ್ಕೊಂಡಿದ್ದೆ, ಜೋಗುಳ ನುಡಿಯ ಆಲಾಪನೆ ಸ್ತ್ರೀಕಂಠದಿಂದ ಬರ್ತಾ ಇರುತ್ತೆ. ಓ ಒಸೈರಿಸ್, ಓ ಒಸೈರಿಸ್, ಇವೆಲ್ಲ ಒಂದ್ಸಲಿ ಮನಸ್ಸಿನಲ್ಲಿ ಮೆನಪ್ಟಿಗೆ ಹಾದು ಹೋಗುತ್ತೆ. ಆಗ ಅಲ್ಲಿಗೆ ಬಂದ ಹಂತಕ ಹೇಳ್ತಾನೆ, ಮಂಡಿ ಊರಿ ಕೂತ್ಕೊಳ್ಳಿ, ದಿಮ್ಮಿ ಮೇಲೆ ನಿಮ್ಮ ತಲೆ ಇಡಿ ಅಂತ. ಮೆನಪ್ಟ ಜನರ ಕಡೆಗೆ ನೋಡ್ತಾನೆ, ಇನ್ನೊಮ್ಮೆ ತನ್ನವರನ್ನ ದಿಟ್ಟಿಸಿ ನೋಡೋ ತವಕ ಅವನಿಗೆ. ಆದ್ರೆ ಯಾರು ಎಲ್ಲೂ ಕಾಣಿಸ್ತಿಲ್ಲ. ಕಾಣಿಸ್ದೆ ಏನು, ಈ ಸಮುದಾಯದ ಬಹಳ ಜನ ನನ್ನವರೇ ಅಲ್ವಾ ಅನ್ಕೊಂಡು ಮೆನಪ್ಟ ಅವ್ರಿಗೆಲ್ಲ ಬಗ್ಗೆ ವಂದಿಸ್ತಾನೆ. ಉಪರ್ಗೆ ಕಡೆ ನೋಡ್ತಾನೆ, ಕಟ್ಟೆ ಮೇಲೆ ಮಂಡಿ ಊರಿ ಕೂತ್ಕೊಂಡು ಕತ್ತನ್ನ ದಿಂಬಿ ಮೇಲೆ ಇಡ್ತಾನೆ. ಸೆತ್ ಒಸೈರಿಸನ್ನ ಕೊಂದು ಅದೆಷ್ಟು ಹೋಳು ಮಾಡ್ತಾನೆ? ಹದಿನಾಲ್ಕು ಹೋಳು ಅಲ್ವಾ? ಒಂದು, ಎರಡು, ಮೂರು, ನಾಲ್ಕು. ಈ ಕಡೆ ಬೆಕ್ಕಿಗೆ ಕಸಿವಿಸಿ ಆಗ್ತಾ ಇರುತ್ತೆ. ಬಾಕು ಕೈಯಲ್ಲಿದೆ, ಎಲ್ಲಿಗೆ ಎಸಿಲಿ, ಇನ್ನು ಮುಂದೆ ಹೋಗ್ಬೇಕು, ಇನ್ನು ಮುಂದೆ ಅಂತ ಅನ್ಕೊಳ್ತಿರ್ತಾನೆ. ಉಪ್ಪರಿಗೆಯಿಂದ ಕೈ ತಟ್ಟಿದ ಸದ್ದು ಕೇಳುತ್ತೆ. ಬಕಿಲಾ ಅಂತ ಟೆಹುಟಿ ಕೂಗಿದ್ ಕೇಳುತ್ತೆ. ಎತ್ತರದ ಬಂಡೆಯಿಂದ ನೀಲ ನದಿಯ ಆಳಕ್ಕೆ ಧುಮುಕಿದಾಗ ಉಂಟಾಗೋ ಸಪ್ಪಳದ ಹಾಗೆ ಅಪ್ಪಳಿಸಿದ ಆ ಕರೆ ಬರುತ್ತೆ. ಬಕೀಲ ಈಟಿಯನ್ನ ಮೇಲಕ್ಕೆ ಎತ್ತುತ್ತಾನೆ. ಅಂದ್ರೆ ನಿರ್ದೇಶಕ ಕೊ ನಿರ್ದೇಶನ ಕೊಟ್ಟ ಹಾಗೆ. ಅಷ್ಟೊತ್ತಿಗೆ ಸರಿಯಾಗಿ ಒಂದು ಬಾಕು ಹಂತಕನ ಪಾದವನ್ನ ಮುಟ್ಟುತ್ತೆ. ಅವನು ಅಯ್ಯಿ ಅಂತ ಕೂಕ್ಕೊಂತಾನೆ. ಇನ್ನೊಮ್ಮೆ ಎಣಿಸ್ಬೇಕು, ಒಂದು, ಎರಡು, ಮೂರು, ನಾಲ್ಕು, ಐದು, ಆಯ್ತಾ ಅಂತ ಬಕೀಲ ಹೇಳ್ತಾನೆ. ಹಂತಕ ಎತ್ತಿದ್ದ ಕತ್ತಿ ಸರಕ್ಕನೆ ಕೆಳಕ್ ಬರುತ್ತೆ. ಆಯ್ತು ಅಂತಾನೆ. ಮೆನಪ್ಟನ ರುಂಡ ಮುಂಡದಿಂದ ಬೇರ್ಪಟ್ಟಾಗಿರುತ್ತೆ. ಮಂಜು ಕವಿದ ಸಹಸ್ರ ಕಣ್ಣುಗಳು ಅಲ್ಲಿರುತ್ತವೆ. ಸಂಕಟ ಸಿಡಿದೆದ್ದಿರುತ್ತೆ. ಜನಸಮೂಹದಿಂದ ಒಂದು ರೋದನ ಗಗನಕ್ಕೆ ಏರುತ್ತೆ. ಎಲ್ಲ ಕಡೆ ಘೋಷ ಕೇಳಕ್ ಶುರು ಆಗುತ್ತೆ, ಓ ಮೆನೆಪ್ಟ, ಓ ಮೆನೆಪ್ಟ ಅಂದ್ಬಿಟ್ಟು.
ಅಲ್ಲಿ ಅದೊಂದೇ ಧ್ವನಿ ಕೇಳಿಸ್ತಾ ಇರುತ್ತೆ. ಹೊರಗಡೆಗೆ ಅಟ್ಟಿ ಇವರನ್ನೆಲ್ಲ ಅಂತ ಯೋಧರಿಗೆ ಬಕೀಲ ಅರಚ್ತಾ ಇರ್ತಾನೆ. ಉಪ್ಪರಿಗೆಯಲ್ಲಿ ಪೆರೋನ್ ಮುಂದೆ ನಿಂತಿದ್ದ ಅಮಾತ್ಯ ಹೇಳಿರ್ತಾನೆ, ಓ ಪೆರೋ, ವೈರಿ ಹತನಾಗಿದ್ದಾನೆ, ನ್ಯಾಯ ನಿನ್ನೆದುರಿಗೆ ಸುಭದ್ರವಾಗಿ ನಿಂತಿದೆ ಅಂತ. ಉಪ್ಪರಿಗೆ ಮೇಲೆ ನಿಂತವರೆಲ್ಲರೂ ಪೆರೋಗೆ ಜೈಕಾರ ಮಾಡ್ತಾ ಇರ್ತಾರೆ, ಓ ದೇವರೂಪ, ಓ ದೇವರೂಪ, ಓ ಪೆರೋ, ಓ ಪೆರೋ ಅಂತ. ಈ ಕಡೆ ಯೋಧರು ಜನರ ಮೇಲೆ ಮುಗಿ ಬೀಳ್ತಾರೆ. ಬಯಲಿಂದ ಘೋಷ ಬರ್ತಾನೆ ಇರುತ್ತೆ, ಓ ಮೆನೆಪ್ಟ, ಓ ಮೆನೆಪ್ಟ ಅಂತ. ಮೆನ್ನ ಬಟಾಗೆ ಹೇಳ್ತಾನೆ, ಓಡೋಣ, ಓಡ್ಬಿಡೋಣ, ಉದ್ಯಾನದಲ್ಲಿ ಸೇರ್ಕೊಳ್ಳೋಣ ಅಂತ ಹೇಳ್ತಾನೆ. ಯೋಧರು ಈಟಿಗಳಿಂದ ಚುಚ್ಚಿದ್ರು ಅಂದ್ಬಿಟ್ಟು ಎದುರುಗಡೆ ಇದ್ದವರು ಚೀರ್ತಾ ಇರ್ತಾರೆ. ಅಂದ್ರೆ ಈ ಒಂದು ಜನರನ್ನ ನಿಯಂತ್ರಣ ಮಾಡಕ್ಕೋಸ್ಕರ ಅಲ್ಲಿದ್ದಂತಹ ಸಶಸ್ತ್ರ ಭಟರುಗಳು ಎದುರಿಗೆ ಬಂದವ್ರಿಗೆಲ್ಲನೂ ಈಟಿಯಿಂದ ಚುಚ್ತಾ ಇರ್ತಾರೆ. ಆ ನೂಕು ನುಗ್ಗಲಲ್ಲಿ ಕೆಲವರು ಬಿದ್ದು ಹೋಗ್ತಾರೆ, ಉಳಿದವರು ಅವರನ್ನ ತುಳಿದು ತಮ್ಮ ಜೀವದ ರಕ್ಷಣೆಗೆ ಅಂತ ಪಲಾಯನ ಮಾಡ್ತಿರ್ತಾರೆ. ಅಮಾತ್ಯನ ಆಜ್ಞೆಯನ್ನ ಟೆಹುಟಿ ಬಕೀಲನಿಗೆ ಹೇಳ್ತಾನೆ, ಅರಮನೆ ಪ್ರವೇಶ ದ್ವಾರದ ಹತ್ರ ಪ್ರಾಕಾರದ ಮೇಲಿಂದ ಇದನ್ನ ತೂಗು ಹಾಕು ಅಂತ. ಮೆನೆಪ್ಟನ ದೇಹದ ಅಂತ್ಯ ಆದ ತಕ್ಷಣ ಮಹಾ ಅರ್ಚಕ ಉಪ್ಪರಿಗೆಯಿಂದ ಕೆಳಗಿಳಿತಾನೆ. ವೈರಿ ಹತವಾಗಿ ನ್ಯಾಯ ಸುಭದ್ರವಾಗಿ ನಿಂತಿದೆ ಅಂತ ಹೇಳ್ಬಿಟ್ಟು ಅಮಾತ್ಯ ಹೇಳಿದ ನಂತರ ಅರಸ ಮತ್ತು ಅರಸಿ ಉಪ್ಪರಿಗೆಯಿಂದ ಕೆಳಗಡೆಗೆ ಇಳಿತಾರೆ. ಅವರನ್ನ ಅಮಾತ್ಯ ಹಿಂಬಾಲಿಸ್ತಾನೆ. ಅವನ ಹಿಂದಿನಿಂದ ಇತರರು ಕೂಡ ಬರ್ತಾರೆ. ಆದ್ರೆ ಜನರನ್ನ ಚದುರಿಸೋ ಕೆಲಸ ಇನ್ನೂ ನಡಿಬೇಕಾಗಿರುತ್ತೆ. ತಮ್ಮ ತಮ್ಮ ನಿವಾಸಗಳಿಗೆ ಹೋಗ್ಬೇಕಾಗಿರುತ್ತೆ ಅವರುಗಳು. ಮಹಾದ್ವಾರದ ಮೂಲಕ ಪಲ್ಲಕ್ಕಿಗಳು ಹಾದು ಹೋಗೋಕೆ ಅವಕಾಶ ಇಲ್ಲದೆ ಇದ್ದಿದ್ರಿಂದ ಎಲ್ಲರೂ ಸ್ವಲ್ಪ ಹೊತ್ತು ಕಾಯ್ಬೇಕಾಗತ್ತೆ. ಹಂತಕನ ಪಾದಕ್ಕೆ ಒಂದು ಸಣ್ಣ ಗೀರುಗಾಯ ಆಗಿರುತ್ತೆ. ತಕ್ಷಣ ಕೆಳಕ್ಕೆ ಬಿದ್ದ ಬಾಕುವನ್ನು ಒಬ್ಬ ಯೋಧ ಎತ್ಕೊಂಡು ತನ್ನ ನಡುವಸ್ತ್ರದಲ್ಲಿ ಸೇರಿಸ್ಕೊಂಡಿರ್ತಾನೆ. ಮೆನೆಪ್ಟನ ರುಂಡ ಮತ್ತು ಮುಂಡಗಳನ್ನ ಯೋಧರು ಕಟ್ಟೆಯಿಂದ ಕೆಳಕ್ಕೆ ಎಳೀತಾರೆ. ಹಂತಕ ಇಳಿದು ಬಂದು ಬಕೀಲನ ಜೊತೆಗೆ ದೂರ್ತಾನೆ. ಯಾರೋ ನನ್ನ ಕಡೆಗೆ ಏನೋ ಎಸೆದ್ರಲ್ವಾ ಅಂದಾಗ ಬಕೀಲ ಹೇಳ್ತಾನೆ, ನಿನ್ ಕಡೆಗ? ಏ ಛೇ ಇಲ್ಲ, ಈ ನೀರಾನೆಗೆ ತಗಲ್ಬೇಕು ಅಂತ ಯಾರೋ ಎಸ್ತಿರ್ಬೇಕು, ನಿನಗೋಸ್ಕರ ಯಾರು ಹಾಕ್ತಾರೆ, ನಿನ್ಗೇನೂ ಆಗೋದಿಲ್ಲ, ಹೋಗ್ಬಾ ಅಂತ ಹೇಳ್ಬಿಟ್ಟು ಬಕೀಲ ಆ ಹಂತಕನನ್ನ ಸಮಾಧಾನ ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.